ಮುಖದಿಂದ ಹುಟ್- ಹುಟ್ಟಿ ಬಂದಿರತಕ್ಕಂಥವ್ರು.
ಯಾರಪ್ಪ ನನ್ನಪ್ಪ?
ಆಂಧ್ರ ಪ್ರದೇಶ ರಾಜ್ಯ ನಲ್ಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ
ಹೌದು.
ಸುಕ್ಷೇತ್ರ, ಪರಮ ಪಾವನ ಕ್ಷೇತ್ರ, ಪುಣ್ಯಕ್ಷೇತ್ರವಾಗಿರ್ತಕ್ಕಂಥದ್ದು.
ಯಾವ್ದ್ರಪ್ಪ ನನ್ನಪ್ಪ?
ಕೊಲ್ಲಿಯ ಪಾಕಿಯ ಸೋಮನಾಥ ಲಿಂಗದೊಳಗ ಶ್ರಾವಣ ಮಾಸ ದಿನದಂದು ಸೋಮವಾರ ದಿವಸ ಬೆಳಗಿನ ಜಾವಕ್ಕ ಉದಯಿಸಿ ಬಂದಿರತಕ್ಕಂಥವ್ರು.
ಹೌದು ಹೌದು. ಹಾ. ಯಾರಪ್ಪ ನನ್ನಪ್ಪ?
ಇದೇ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸುಕ್ಷೇತ್ರ ಸರೂರು ಗುಡ್ಡದಲ್ಲಿ ತೂಗುಡ್ಡದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥವ್ರು.
ಹೌದು. ಯಾರಪ್ಪ ನನ್ನಪ್ಪ?
ಗುರು ರೇವಣ ಸಿದ್ದೇಶ್ವರ ಕರ್ತೃಗತಿ ಕೂಡ ಅನಂತ ಅನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಮರ್ಪಣೆ ಮಾಡಿ,
ಹೌದು.
ರೇವಣ ಸಿದ್ದೇಶ್ವರನ ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥವ್ರು.
ಯಾರಪ್ಪ ನನ್ನಪ್ಪ?
ತಂದೆ ಬರಮದೇವರ, ತಾಯಿ ಸೂರಮ್ಮದೇವಿಯ ಒಡಲೊಳಗ ಹುಟ್ಟಿ ಬಂದು
ಹುಟ್ಟಿ ಬಂದು
ಕಾಡಿದ ಮಾವನ ಸೇಡ ತೀರಿಸಿ ಕನ್ಯಾ ಕೋಮಾಲಿಯ ಕೈ ಹಿಡಿದಿರ್ತಕ್ಕಂಥ ನನ್ನಪ್ಪ.
ಹಾ. ಹಾ ನನ್ನಪ್ಪ.
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಮೊದಲ ಕುಂಬಿರಾಯರ ಪಟ್ಟಣ ಮುರಿದು ಕ್ವಾನಗನೂರ್ದಾಗ ಕರಿಯ ಸಿದ್ಧ ಎಂಬ ನಾಮಾಂಕಿತ ಪಡೆದಿರ್ತಕ್ಕಂಥವ್ರು.
ಹೌದು. ಹೌದ್. ಆ ಸುಕ್ಷೇತ್ರ. ಹೌದು.
ಸುಕ್ಷೇತ್ರ ಶರ.